ಅಲ್ಲ ಸರ್, ಹಿಂಗೆ ನೀವು ನೀವು ಇದ್ಕೊಂಡು ಈ ತರ ಮಾಡ್ತಾವ್ರೆ ಅಂದ್ರೆ ಹೆಂಗೆ ಸರ್?
ಏ ಏನ್ರಿ ಮಾಡ್ಬೇಕು ನಾವು?
ಹಾ ಅಲ್ಲ, ಕಂಪ್ಲೇಂಟ್ ಕೊಟ್ಮೇಲೆ ಕೆಲಸ ನಿಲ್ಸಿರೋದು.
ಏನ್ ಮಾಡ್ಬೇಕು? ಎಲ್ಲಿ ಕೊಟ್ಟಿದ್ದಾರೆ ತೋರ್ಸ್ ಬನ್ನಿ.
S Whitefield A C P ಹತ್ರ ನಡೀರಿ ಹೋಗೋಣ.
ಆಯ್ತು ಬನ್ನಿ.
ಏ ವೈಟ್ ಫೀಲ್ಡ್ ಹತ್ರ A C P sir, Whitefield A C P ಹತ್ರ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದಾರೆ ಮೇಡಮ್ ಹತ್ರ.
ಇಬ್ರು ಕರಿತಾ ಇರ್ತಾನೆ
ಮೇಡಮ್ ಹತ್ರ ಕಂಪ್ಲೇಂಟ್ ಕೊಟ್ಮೇಲೆ ನೀವು ಕರ್ಸಿ ಇದ್ ಮಾಡ್ಬೇಕು, ಅದನ್ನ ಬಿಟ್ಬಿಟ್ಟು ಕೆಲಸ ಮಾಡಿಸ್ತಾ ಇದ್ರಲ್ಲ. ಮತ್ತೆ ಬೆಳಗ್ಗೆಯಿಂದ ಪಾಪ ಅವ್ರು ಅಷ್ಟು ಓಡಾಡ್ತಾವ್ರೆ.
ಯಾಕಮ್ಮ ಆವಾಗ್ಲೇ ಬಂದು ಸ್ಟಾಪ್ ಮಾಡ್ಸಿಲ್ವಾ ನಾವು? ಸ್ಟಾಪ್ ಮಾಡ್ಸಿದ್ವಿ ಇಲ್ಲ ನಾವು? ಆವಾಗ್ಲೇ ಬಂದು ಸ್ಟಾಪ್ ಮಾಡ್ಸಿದ್ವಿ ಇಲ್ಲಮ್ಮ? ಸ್ಟಾಪ್ ಮಾಡ್ಸಿದ್ವಾ ಇಲ್ಲ ಹೇಳಿ? ಎಲ್ಲಿ ಹೋಗಿದ್ದಾರೆ ಸ್ಟೇಷನ್ ಹತ್ರ? ಎಲ್ಲಿ ಹೋಗಿದ್ದಾರೆ ಹೇಳಿ ಸ್ಟೇಷನ್ ಹತ್ರ?
ಇದು ಏನ್ ನ್ಯಾಯ, ಏನ್ ನ್ಯಾಯ ಅಲ್ಲಿ? ಹಾ.
ಇವ್ರಿಗೆ ಬಂದಿರೋದು ಹತ್ತೊಂಬತ್ತು ಗುಂಟೆ ಬಂದಿದೆ ಈ ಪಾರ್ಟಿಷನ್ ರಿಜಿಸ್ಟರ್ ಪಾರ್ಟಿಷನ್. ಈಗ ಇಲ್ಲಿ ಆರ್ ಟಿ ಸಿನಲ್ಲಿ ಈಗ ಆರ್ ಟಿ ಸಿನಲ್ಲಿ ಆರ್ ಟಿ ಸಿನಲ್ಲಿ ನೋಟಿಸ್ ಇಲ್ದಿರೇ ಈಗ ಹದಿನಾರು ಗುಂಟೆ ಮಾಡಿದ್ರು. ಎಲ್ಲ ಅವ್ರಿಗೆಲ್ಲ ಮಾಡಿಟ್ಟಿದ್ದಾರೆ.
ನಿಮ್ಮ ಬಾಸ್ ದಪ್ಪ ಇದೆಲ್ಲ. ಎಷ್ಟು ಬರುತ್ತಪ್ಪ ಈ ಜಾಗ ಹಂಗೆ?
ರಾಗಿ ಪೈರು ಇನ್ನೂ ಇದಾಗಲೇ ಇಲ್ಲ, ಕಟಾವು ಮಾಡಲೇ ಇಲ್ಲ. ಈಗಲೇ ಏಕಾಏಕಿ ಬಂದು ಬೆಳೆನೆಲ್ಲ ಹಾಳು ಮಾಡಿ ಇದು ಮಾಡಿದ್ದಾರೆ ನೋಡಿ. ರಾಗಿ ಪೈರು ಅಷ್ಟು ಬೆಳೆದಿದೆ. ಆ ಪೈರಲ್ಲಿ ಹಾಕುವಂಥದ್ದು ಏನಿದೆ ಜೆ ಸಿ ಬಿ.
ಆ ಮಣ್ಣು ತೆಗ್ದಿದೆ ಅಷ್ಟು ಜಾಗನಾ?
ಹೌದು, ಮಣ್ಣು ತೆಗೆದಿರೋದು ಅದು ಫುಲ್ಲು. ಆ ಗೆನ್ಮೆ ಏನಿದೆಯೋ ಅಲ್ಲಿವರೆಗೂ ಇದೆ. ಈಗ ಬಂದು ಹಿಲ್ಲೆಲ್ಲ ಇದೆ ಅಂತಂದು ಹೇಳಿ ಹಾಕಿದ್ದಾರೆ.
ಹೊಲ ಮಾಡಿರೋ ಯಾರು ಸರ್ ನಮ್ದಿರೋದು?
ನಮ್ಮೂರು ಇಲ್ಲಿ ಜಮೀನಲ್ಲಿ ನಮ್ಮ ಅಪ್ಪ ಜಮೀನು ಕಾಂಪೌಂಡ್ ಹಾಕಕ್ಕೆ ಬಂದಿದ್ದಾರೆ ಸರ್. ಏಕಾಏಕಿ ಬಂದು ಕಾಂಪೌಂಡ್ ಹಾಕಕ್ಕೆ ಬಂದರು. ಸರ್ವೆ ನಂಬರು ಇಪ್ಪತ್ತು ನೋಟಿಸ್ ಕೊಟ್ಟಿಲ್ಲ, ಏನಿಲ್ಲ. ಇದು ಸರ್ವೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಕಾಂಪೌಂಡ್ ಎತ್ಕೊಂಡು ಮೂರು ನಾಲ್ಕು ದಿನದಿಂದ ಕಾಂಪೌಂಡ್ ಎತ್ತಕ್ಕೆ ಬರ್ತಾಯಿದ್ದಾರೆ. ನಾವು ತಡೆ ಹಾಕಿದ್ರು ಏನು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಮೂರು ಸಲ ಕಂಪ್ಲೇಂಟ್ ಕೊಟ್ಟಿದ್ರು ಪೊಲೀಸರು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಸರ್. ನಮ್ಮ ಮೇಲೆ ಬಂದು ಏಕಾಏಕಿ ದೌರ್ಜನ್ಯ ಮಾಡಿ ಹೊಡೆದು ನಮ್ಮ ಅಪ್ಪನ ಹಳ್ಳದಲ್ಲೇ ದುಬ್ಬಿಟ್ಟಿದ್ದಾರೆ ಸರ್. ವೀಡಿಯೋನೂ ಇದೆ ಸರ್, ನಾನು ತೋರಿಸ್ತೀನಿ ಸರ್. ಏಕಾಏಕಿ ಹೊಡೆಯೋಕೆ ಬರ್ತಾರೆ ಸರ್ ಅವರು. ಶಿವ ತಿರ್ಗಾ ಅವರ ಅಪ್ಪ ಪಟಾಲಪ್ಪ ತಿರ್ಗಾ ಅವ್ರ ಮಗ ಏಕಾಏಕಿ ಬಂದು ಹೊಡೆದು ನೋಡಿ ಸರ್.
ಚಿಕ್ಕನರಸಿಂಹ.
ನಮ್ಮಮ್ಮ ನೋಡಿ ಸರ್, ನಮ್ಮಮ್ಮನೂ ಹೊಡೆದಿದ್ದಾರೆ ಸರ್. ನಾವೇನು ಯಾರು ಸರ್ ಕೇಳಕ್ಕೆ ಹೋಗೋದು ನಾವು?
ನಾವು ದೊಡ್ಡ.